ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶಿವರಾತ್ರಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಭಗವಂತನು ಎಲ್ರಿಗೂ ಒಳ್ಳೇದು ಮಾಡಲಿ. ಹೊರಗಡೆ ಎಲ್ಲ ಕಡೆ ಬಿಸಿಲಿದೆ. ನಮ್ಮ ಕಡೆನೇ ಇಷ್ಟು ಬಿಸಿಲಿದೆ ಅಂತಂದರೆ ಇನ್ನು ಉತ್ತರ ಕರ್ನಾಟಕದ ಸೈಡ್ ಎಷ್ಟು ಬಿಸಿಲಿರಬಹುದು ಒಮ್ಮೆ ಯೋಚನೆ ಮಾಡಿ ನೋಡಿ. ಹಾಗೆ ಸೆಕೆನೂ ಕೂಡ ಅಷ್ಟೇ ಹೆಚ್ಚಾಗ್ತಾ ಇದೆ. ಇನ್ನು ಮಾರ್ಚ್ ತಿಂಗಳು ಇನ್ನೇನು ಬಂದಿದೆ ಅಷ್ಟೇ, ಆಗಲೇ ಇಷ್ಟು ಸೆಕೆ ಅಂತಂದರೆ ಇನ್ನು ಏಪ್ರಿಲ್ ಮೇ ಎಲ್ಲ ಹೇಗೆ ಕಳೆಯೋದು ಅನ್ನೋ ಎಂಥ ಯೋಚನೆ ಎಲ್ರಿಗೂ ಈಗಾಗಲೇ ಸ್ಟಾರ್ಟ್ ಆಗಿದೆ. ಶಿವರಾತ್ರಿ ಹಬ್ಬ ಇವತ್ತು ತಲೆ ಸ್ನಾನ ಮಾಡಿ ದೇವ್ರ ಮುಂದೆ ಪುಟ್ಟದಾದ ರಂಗೋಲಿ ಹಾಕಿ ದೀಪ ಹಚ್ಚಿದೆ. ಪ್ರತಿದಿನ ದೇವ್ರ ಮುಂದೆ ಸ್ವಲ್ಪ ಹೊತ್ತು ಏನಾದರೂ ಒಂದು ರಂಗೋಲಿ ದೀಪ ಹಚ್ಚೋದೆಲ್ಲ ಮಾಡಿದ್ರೆ ಏನೋ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಹಾಗೆ ದೇವ್ರ ಮುಂದೆ ಕಣ್ಣು ಮುಚ್ಕೊಂಡು ಕಾಪಾಡು, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡ್ರೆ ಅದೇನೋ ತೃಪ್ತಿ. ಶಿವರಾತ್ರಿ ಹಬ್ಬ ಅಲ್ಲದೆ ಯಾವುದೇ ಹಬ್ಬ ಆದರೂ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಹಬ್ಬದ ಆಚರಣೆ ಪದ್ಧತಿ ವಿಭಿನ್ನವಾಗಿರುತ್ತೆ. ಶಿವರಾತ್ರಿ ದಿನದಂದು ಊಟದ ಬದಲಾಗಿ ಫಲ ಆಹಾರ ಸೇವನೆ ಮಾಡಲಾಗುತ್ತೆ. ಈ ಫಲಾಹಾರ ಅನ್ನುವಂಥದ್ದು ಕ್ರಮೇಣವಾಗಿ ಫಳಾರ ಫಳಾರ ಎನ್ನುವ ಶಬ್ದವಾಗಿದೆ. ಶಿರಸಿ ಕಡೆ ಮಧ್ಯಾಹ್ನ ಹಾಗೆ ರಾತ್ರಿ ಫಲಾಹಾರವನ್ನು ಸೇವನೆ ಮಾಡಲಾಗುತ್ತೆ. ಆದರೆ ಸಾಗರದಲ್ಲಿ ಮಧ್ಯಾಹ್ನ ನಾರ್ಮಲಾಗಿ ಅನ್ನ ಸಾಂಬಾರು ಊಟ ಮಾಡಿ ಸಂಜೆ ಫಲಾಹಾರವನ್ನು ಸೇವನೆ ಮಾಡ್ತಾರೆ. ನಾನಿವಾಗ ಸಾಗರದಲ್ಲಿರೋದ್ರಿಂದ ಸಾಗರದ ಪದ್ಧತಿಯನ್ನು ಅನುಸರಿಸೋಣ ಅಂತ ಅನ್ನ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ನವಿಲ್ಕೋಸ್ ಕೇಳಿರ್ಬೋದು, ಅದ್ರದ್ದು ಸಾಂಬಾರು ಹಾಗೆ ಅನ್ನ ಮಾಡ್ತಿದ್ದೀನಿ. ಶಿವರಾತ್ರಿ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇಬ್ಬರು. ಊಟ ಮಾಡಿ ನಿದ್ದೆ ಮಾಡಿದ ನಂತರ 5 ಗಂಟೆ ಅಷ್ಟೊತ್ತಿಗೆ ಸಿರಿವಂತೆ ಅಂತ ಸಾಗರಪೇಟೆಯಿಂದ 5 ನಿಮಿಷ ಆಗ್ಬೋದು ಬೈಕಲ್ಲಿ ಹೋಗೋದಾದರೆ ಒಂದು ದೇವಸ್ಥಾನ ಇದೆ, ತ್ರಿಪುರಾಂತಕೇಶ್ವರ ದೇವಸ್ಥಾನ ಅಂತ. ಇದು ಸೀಮೆ ದೇವಸ್ಥಾನ. ಊರಿಗೆ ಸೀಮೆ ಅಂತ ಇರುತ್ತಲ್ವ, ಸೀಮೆ ದೇವಸ್ಥಾನ. ಶಿವರಾತ್ರಿ ಪ್ರಯುಕ್ತ ಸಿಂಗಾರ ಎಲ್ಲ ಮಾಡಿದರು, ಪೂಜೆ ನಡೀತಾ ಇತ್ತು ನಾವು ಹೋದಾಗ.
ದೇವಸ್ಥಾನದ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಬಟ್ಟೆ ತೊಳೆದು, ಪಾತ್ರೆ ತೊಳೆದು, ಹೀಗೆ ಸಣ್ಣ ಪುಟ್ಟ ಕೆಲಸ ಮಾಡಿದ ನಂತರ ರಾತ್ರಿಗೆ ಫಲಾಹಾರಕ್ಕೆ ಜೋಳದ ರೊಟ್ಟಿ, ಮೆಂತ್ಯ ಸೊಪ್ಪಿನ ಮುದ್ದೆ ಪಲ್ಯ ಹಾಗೆ ಸ್ವೀಟ್ ಲೆಕ್ಕಕ್ಕೆ ಜಾಮೂನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ಮೆಂತ್ಯ ಸೊಪ್ಪನ್ನು ಉಪ್ಪು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೆ. ಈ ಕಡೆ ಜಾಮೂನ್ ಹಿಟ್ಟನ್ನು ಕಲಿಸ್ಕೊಂಡು ಸಣ್ಣದಾಗಿ ಉಂಡೆ ಮಾಡಿ ಕರಿತಾ ಇದ್ದೆ. ಸಕ್ಕರೆ ಪಾಕ ಆಲ್ರೆಡಿ ಮಾಡಿಟ್ಕೊಂಡಿದ್ದೆ. ಮೆಂತ್ಯ ಸೊಪ್ಪಿನ ಮುದ್ದೆ ಪಲ್ಯನ ಆಲ್ರೆಡಿ ನಾನು ಟ್ರೈ ಮಾಡಿದ್ದೆ. ಇದು ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಹಾಗೆ ಚಪಾತಿಗೆ ಮಾಡ್ತಾರೆ. ಜೋಳದ ರೊಟ್ಟಿ ಮಾಡೋದು ಸುಲಭ ಅಲ್ಲ. ಒಂದೊಂದು ಸಾರಿ ಒಡೆದೋಗುತ್ತೆ ಉಂಡೆ, ಇನ್ನೊಂದು ಸಾರಿ ಹರಿದೋಗುತ್ತೆ, ಕಷ್ಟ ಆಗುತ್ತೆ ಜೋಳದ ರೊಟ್ಟಿ ಮಾಡೋದು. ಮೊದಲಿಗೆ ಒಂದು ಪಾತ್ರೆಗೆ ನೀರನ್ನು ಚೆನ್ನಾಗಿ ಕುದಿಸಿ ಸ್ವಲ್ಪ ಹಿಟ್ಟು ಹಾಕಿ ಕದಡಿ ನಂತರ ಅದಕ್ಕೆ ಮತ್ತೆ ಸ್ವಲ್ಪ ಹಿಟ್ಟು ಹಾಕಿ ಸಾಫ್ಟಾಗಿ ಕಲಿಸ್ಕೊಬೇಕು. ಈ ಕಡೆ ಮುದ್ದೆ ಪಲ್ಯಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಉದ್ದಿನಬೇಳೆ, ಒಣಮೆಣಸು, ಇಂಗು ಹಾಕಿ ನಂತರ ಕಟ್ ಮಾಡ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸಿದ ಮೇಲೆ ಮೊದಲೇ ಬೇಳೆನ ಬೇಯಿಸಿಟ್ಕೊಂಡಿರಬೇಕು, ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಮುದ್ದೆ ಪಲ್ಯಕ್ಕೆ ಮೆಂತ್ಯ ಸೊಪ್ಪನ್ನು ಬಳಸ್ತೀವಿ. ಮೆಂತ್ಯ ಸೊಪ್ಪು ಕಹಿ ಬರುತ್ತೇನೋ ಅಂತ ಎಲ್ರಿಗೂ ಅನಿಸುತ್ತೆ, ಆದರೆ ಕಹಿ ಬರೋದಿಲ್ಲ, ಚೆನ್ನಾಗಾಗುತ್ತೆ. ರೊಟ್ಟಿ ಹಾಗೆ ಮುದ್ದೆ ಪಲ್ಯ ಜಾಮೂನು ಮಾಡಿದ್ದೆ. ಜಾಮೂನು ಎಕ್ಸ್ಪೆಕ್ಟ್ ಮಾಡಿರೋ ರೀತಿ ಚೆನ್ನಾಗಾಗಿರಲಿಲ್ಲ, ಬಟ್ ಪರವಾಗಿಲ್ಲ. ಈ ವಿಡಿಯೋನ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಶಿವರಾತ್ರಿ ಹೇಗಾಗಿತ್ತು ಕಮೆಂಟ್ ಮಾಡಿ.